ನಿರ್ಮಾಪಕರು, ನಾಯಕ ನಟ. ಸೊ ಸರ್, ಸಿನಿಮಾ ಬಗ್ಗೆ ತಮ್ಮ ಮಾತು ಏನ್ ಹೇಳ್ತೀರಿ?
ಫಸ್ಟ್ ಆಫ್ ಆಲ್ ಇಲ್ಲೆಲ್ಲ ಬಂದಿರೋ ಮೀಡಿಯಾ ಪೀಪಲ್, ಪ್ರೆಸ್ ಅವ್ರಿಗೆ ದಯವಿಟ್ಟು ಕ್ಷಮೆ ಇರಲಿ, ತುಂಬ ಲೇಟ್ ಆಗೋಯ್ತು ನನ್ನ ಕಡೆಯಿಂದ. So first of all sorry ಎಲ್ಲರಿಗೂ. ಆ್ಯಂಡ್ ಯಾ ಆ್ಯಂಡ್ ಯಾ ಹಲೋ, ಕೇಳಿಸ್ತಿದ್ಯಾ?
ಸರ್, ಜೋರಾಗಿ ಮಾತಾಡಿ ಸರ್.
ಚೆಕ್ ಸರಿ ತಗೋ.
ಓಕೆ, ಇದು ವಿಸಿಬಲ್ ಇದೆಯಾ? ಕೇಳತ್ತಾ ಇಲ್ಲ?
ಸರ್, ನೀವು ನೀವು ಜೋರಾಗಿ ಮಾತಾಡ್ಬೇಕು.
ಸರ್, ನೀವೇ ಜೋರಾಗಿ ಮಾತಾಡ್ಬೇಕು.
ಇನ್ನೂ ಜೋರಾಗಿ ಮಾತಾಡ್ಬೇಕಾ? ಓಕೆ. ಯಾ, ನೀವು ಟೀಸರ್ ನೋಡಿದ್ದೀರಾ, ಈಗ ಮೂರು ಸಾಂಗ್ ನೋಡಿದ್ದೀರಾ. ಸೊ ನಿಮ್ಮ ಅನಿಸಿಕೆ ನನಗೆ ತುಂಬ ಅಂದರೆ ಬೇಕು. ಆ್ಯಂಡ್ ಯಾ, ಇದು ನನ್ನ ಮೊದಲನೇ ಪ್ರಯತ್ನ, ಡೆಬ್ಯೂ ಸಿನಿಮಾ. ಹದಿಮೂರು ವರ್ಷಗಳ ನಂತರ ನಾನು ಸಿನಿಮಾ ರಂಗದಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿಕೊಂಡು, ಹಲೋ, ಹಾಂ, ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿ ಹದಿಮೂರು ವರ್ಷ ಆದ ನಂತರ ನನ್ನ ಡೆಬ್ಯೂ ಪ್ರಾಜೆಕ್ಟ್ ಇದು, as a director, as a artist, as a producer.
ಮೈಕ್ ಅಲರ್ಟ್ಸ್ ಮಾಡಿ ಸರ್.
So yeah, it's a Austin Mahanmouna ಅನ್ನೋದು ಒಂದು it's a love story and pure love story, emotional love story. And ಹೋಗ್ತಾ ಹೋಗ್ತಾ ಫಿನಿಶಿಂಗು ಇದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಫಿನಿಶ್ ಆಗುತ್ತೆ. ಸೊ ಯಾ, ರಿಷಾ ಅವರು ಹಾಗೆ ಪ್ರಕೃತಿಯವರು ಇದರಲ್ಲಿ ಮೇಯ್ನ್ ಇಬ್ಬರು ಲೀಡ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ರಿಷಾ ಅವ್ರದ್ದು ಇದು ಸತತ ಮೂರು ಮೂರು ಇಲ್ಲ ನಾಲ್ಕನೇ ಪ್ರಾಜೆಕ್ಟ್ ಆ್ಯಂಡ್ ಪ್ರಕೃತಿ ಅವ್ರದ್ದು ಮೊದಲನೇ ಪ್ರಾಜೆಕ್ಟು. ಆ್ಯಂಡ್ ಯಾ,
ಏನ್ ಸಬ್ಜೆಕ್ಟ್ ಏನು ಹೇಳಿ.
ಆಸ್ಟಿನ ಅಂದ್ರೆ ಏನು?
ಏನಿದು?
ಆಸ್ಟಿನ್ ಅನ್ನೋದು ಒಂದು ಕ್ಯಾರೆಕ್ಟರ್ ಹೆಸರು, ಆಸ್ಟಿನ್ ಅನ್ನೋದು ಹೀರೋ ಹೆಸರು. ಒಂದು ಕಂಪ್ಲೀಟ್ it's A ಮಹಾನ್ ಮೌನ ಅಂದ್ರೆ ಇದು ಕಂಪ್ಲೀಟ್ ಸೈಲೆನ್ಸ್ ಅಂತ.
ಆಸ್ಟಿನ್.
ಸೈಲೆನ್ಸ್ ಇನ್ the sense ಅದು ಸಿನಿಮಾದಲ್ಲಿ ಆ ಪಾತ್ರ ನಿಮಗೆ ನೋಡಿದಾಗ ಗೊತ್ತಾಗುತ್ತೆ ಏನಕ್ಕೆ ಅದು ಕಂಪ್ಲೀಟ್ ಸೈಲೆನ್ಸ್, ಮಹಾನ್ ಮೌನ ಅನ್ನೋದು ಏನಕ್ಕೆ ಇಟ್ಟಿದ್ದೀನಿ ಅನ್ನೋದು ನಿಮಗೆ ಅಲ್ಲಿ ಅರ್ಥ ಆಗುತ್ತೆ.
ಈ ಟೈಟ್ಲು
ಅಂದ್ರೆ ಇದು ಚರ್ಚ್ ಚರ್ಚ್ ಸುತ್ತಾನೆ ಇರುತ್ತೆ ಕಂಟೆಂಟ್, ಕ್ರಿಶ್ಚಿಯನ್ಸ್ ಮತ್ತೆ ಚರ್ಚ್ ವಿಚಾರ.
ಏನು ಕ್ರಿಶ್ಚಿಯನ್ ಅನ್ನೋದು ಬರಲ್ಲ, it's content ಅಷ್ಟೇ. ಕಂಟೆಂಟ್ ಯಾವುದೇ ಜಾತಿ ಧರ್ಮ ಎಲ್ಲೂ ತರ್ತಾ ಇಲ್ಲ. It's only Austin ಅನ್ನೋದು ಒಂದು ಕ್ಯಾರೆಕ್ಟರ್ ಹೆಸರು. ಈಗ if in case ನಾನು ವಿನಯ್ ಅಂತ ಇಟ್ಟಿದ್ರೆ ವಿನಯ್ನ ಮಹಾನ್ ಮೌನ ಅಂತ ಇಡ್ತಾ ಇದ್ದೆ. ಬಟ್ ಆಸ್ಟಿನ್ ಅನ್ನೋದ್ರಿಂದ ಆಸ್ಟಿನ್ ಮಹಾನ್ ಮೌನ, it's a character play ಆಗುತ್ತೆ.
ಕತೆ ಯಾರು, ನಿಮ್ದೇನಾ ಅಥವಾ ಬೇರೆ?
ಹಾಂ,
ಮೂಲ ಕತೆ ಕಲ್ಪನೆ ನಿಮ್ದೇನಾ ಅಥವಾ ಕಂಪ್ಲೀಟ್ ನಿಮ್ದೇ?
ಕಂಪ್ಲೀಟ್ ನಮ್ದೆ. Yeah, story, screenplay, dialogue, direction ಎಲ್ಲ ಕಂಪ್ಲೀಟ್.
ಮಹಾ ಮೌನ ಅಂದ್ರೆ you not be talking too much
ಮಹಾನ್ ಮೌನ ಅಂದ್ರೆ it's a silence, complete silence ಆಗುತ್ತೆ. ಯಾವಾಗ ಆಗತ್ತೆ ಅನ್ನೋದೇ ಮೇನ್ ಇಂಪಾರ್ಟೆಂಟ್. ಅದು At one point ನಾನು ಕಾಲ ಡೇಸ್ ಟ್ವೆಂಟಿ ಟೂ ಡೇಸ್ ನಾನು ಶೂಟ್ ಮಾಡಿರೋದು.
at one point of time.
ಸೊ ಕಂಪ್ಲೀಟ್ ವಿತ್ ಸಾಂಗ್ಸ್ ಎಲ್ಲ ಸೇರಿ.
ವಿನಯರ, ಈಗ ಈ ಸಾಂಗ್, ಹಿಂದಿನ ಸಾಂಗ್ ತೋರಿಸಿದ್ರಲ್ಲ, ಸಿಂಗರ್ ಆಡ್ತಾ ಇರೋದು ರ್ಯಾಪ್ ಸಾಂಗ್ ಥರ, ಅದು ಏನಾದ್ರು ಅರ್ಥ ಆಗುತ್ತೆ?
ಹಾಂ, ಕರೆಕ್ಟ್.
ಅದು
ಏನಾದರೂ ಅರ್ಥ ಆಗತ್ತಾ ಅಂತ?
ಅರ್ಥನೇ ಆಗಲ್ಲ. ಏನು ವರ್ಡಿಂಗ್ಸ್ ಏನು ಹೇಳ್ತಾ ಇದ್ದಾರೆ ಅಂತ ಅರ್ಥನೇ ಆಗಲ್ಲ.
ಅದು ಒಂದು ಲ್ಯಾಟಿನ್ ಪದ.
ಅಥವಾ ಇಲ್ಲಿ ನಿಮ್ಗೇನಾದ್ರು ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ಮಾ?
ಇಲ್ಲ ಇಲ್ಲ ಇಲ್ಲ, ಅದು ಲ್ಯಾಟಿನ್ ವರ್ಡ್ಸ್ ಅಲ್ಲಿ ನಾವು ಯೂಸ್ ಮಾಡಿದೀವಿ, ರೈಟ್?
ಅದು ಏನಿಲ್ಲ, ಡೋಲೋ ನಿಮಿಸ್ ಅನ್ನೋದು ಏನಂದ್ರೆ starting the the pain in me grows, this is all I know, ಅದನ್ನ ನಾವು ಲ್ಯಾಟಿನಲ್ಲಿ ಮಾಡಿದೀವಿ ಅಷ್ಟೇನೆ.
ಓ ವಿಧಿಯೇ ಅಂತ ಆಮೇಲೆ ಬರುತ್ತೆ.
ಹೌದು, ಅದು ಕನ್ನಡದಲ್ಲಿ ನೆಕ್ಸ್ಟ್ ಸ್ಟಾರ್ಟ್ ಆಗುತ್ತೆ. ಓಕೆ ಸರ್,
ಎರಡು ಶೇಡ್ ಇರುತ್ತಲ್ಲ?
ಎರಡು ಶೇಡ್ ಬರುತ್ತೆ.
ಅಲ್ಲ, ಇನ್ವೆಸ್ಟ್ಮೆಂಟ್ ಪಾಪ ನಿಮ್ಗೆ ಕಷ್ಟ ಆಗಿರ್ಲಿಲ್ಲ?
ತುಂಬಾ ಕಷ್ಟ ಆಯಿತು, ಓಪನ್ ಆಗಿ ಹೇಳ್ತೀನಿ. ಯಾರೋ ಪ್ರೊಡ್ಯೂಸರ್ ಇಲ್ಲ, ನಾನೇ ಪ್ರೊಡ್ಯೂಸರ್, ಮನೆಯಿಂದಾನೇ ದುಡ್ಡು ತೊಗೊಂಬಂದು ಹಾಕಿರೋದು. Why? Because content ಚೆನ್ನಾಗಿದ್ದಾಗ ನಾವೇ ಹಾಕೊಂಡು ಮಾಡೋಣ, ಏನಕ್ಕೆ ಬೇಕು ನಮ್ಗೆ? ನಮಗೆ ಕಾನ್ಫಿಡೆನ್ಸ್ ಇರ್ಬೇಕಾದ್ರೆ ಇನ್ನೊಬ್ರನ್ನ ಯಾಕೆ ಬೇಡಬೇಕು?
ಅಂದರೆ ಇವಾಗ ಹೀರೋ, ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್.
ಹೌದು,
ಸೊ ಬೇರೆ ಹೀರೋ ಏನಾರು ಅನ್ಕೊಂಡಿದ್ರ ಅದಕ್ಕೆ?
ಈ ಸಬ್ಜೆಕ್ಟ್ ಬರಿಬೇಕಾದ್ರೆ ಅನ್ಕೊಂಡಿಲ್ಲ, ಬೇರೆ ಸಬ್ ಅಂದ್ರೆ ಈ ಸಬ್ಜೆಕ್ಟ್ಗೆ ಬರಿಬೇಕಾದ್ರೆ ಇದಕ್ಕೆ ನಾನೇ ಸೂಟ್ ಆಗಬಲ್ಲೆ ಅಂತ ನನಗನ್ಸ್ತು. ಹಾಗಾಗಿ ನಾನು ಇದನ್ನ ಪಾತ್ರ ಮಾಡಿದೆ, ನನಗೆ ಅಂತಾನೆ ಬರ್ಕೊಂಡಿಲ್ಲ.
ಬೇರೆ ಏನಾದರೂ ಪ್ರಶ್ನೆಗಳಿದೆಯಾ?
ಎರಡು ಶೇಡ್ ಅಂದ್ರಲ್ಲ, ಫಸ್ಟ್ ಹಾಫು ಸೆಕೆಂಡ್ ಹಾಫ್ ಹೆಂಗೆ ಇದು?
ಹಾ, ಓಕೆ.
ಎರಡು shade
Shade in the sense first half second half ಅಂತ ಹೇಳಕ್ಕಾಗಲ್ಲ. ಒಂದು ಕಾಮ್ನೆಸ್ ಇರೋದೇ ಒಂದು ಫ್ಯಾಮಿಲಿ ಇರುತ್ತೆ, ಇನ್ನೊಂದು ಹಾರ್ಶ್ನೆಸ್ ಇರೋ ಒಂದು ಫ್ಯಾಮಿಲಿ ಇರುತ್ತೆ, ಆ ಥರ ಹೇಳಬಲ್ಲೆ.
ಅಟ್ ಎ ಟೈಮ್ ನಡೀತಿರುತ್ತೆ.
ಯಾ, ಸೈಮಲ್ಟೇನಿಯಸ್ಲಿ ನಡೀತಾ ಇರುತ್ತೆ.
Inter inter caste.
No inter caste, nothing, ಅದೆಲ್ಲ ಏನೂ ಇಲ್ಲ ಇದು.
ಅಷ್ಟು ಕ್ಯೂರಿಯಾಸಿಟಿ ಇವಾಗಲೇ ಮೂಡ್ತಾ ಇದೆ ನೋಡಿ.
Thank you sir. ನೀವು ರಿಲೀಸ್ ಡೇಟ್ ಏನಾದರೂ ಅನೌನ್ಸ್ ಮಾಡ್ತೀರಾ?
ಯಾ, ಆಕ್ಚುಲಿ ಸೆಪ್ಟೆಂಬರ್ ಫಿಫ್ತ್ ನಾವು ಬರ್ತಾ ಇದ್ದೀವಿ. So K R G release ಅವರು ಮಾಡ್ಕೊಡ್ತಾ ಇದ್ದಾರೆ distribution September fifth.
September.
Okay, ಕೊಡಿ ಕೊಡಿ.
Okay, thank you so much ನಿರ್ದೇಶಕರೇ, ನಾಯಕ ನಟಿ. ಸೊ ಎರಡು ಹಾಡುಗಳು ನೋಡಿದ್ವಿ, ಟೀಸರ್ ನೋಡಿದ್ವಿ ತಮ್ಮನ್ನ. ಸೊ ಏನ್ ಹೇಳ್ತೀರಿ ಆಸ್ಟಿನ್ ಮಹಾನ್ ಮೌನದ ಬಗ್ಗೆ?
ಎಲ್ಲರಿಗೂ ನಮಸ್ಕಾರ. ನನ್ನ ವಾಯ್ಸ್ ಇಷ್ಟೇ ಇರೋದು, ಹೊಟ್ಟೋಗ್ಬಿಟ್ಟಿದೆ. ಕೇಳಿಸ್ತಾ ಇದ್ರೆ ವೆಲ್ ಅಂಡ್ ಫೈನ್. ನಾನು ಬೇಸಿಕಲಿ ಥಿಯೇಟರ್ ಆರ್ಟಿಸ್ಟ್. ನಾನು ಈ ಸಿನಿಮಾನ ಒಪ್ಕೊಳ್ಳೋಕ್ಕಂತ ಮುಂಚೆ ಆಲ್ರೆಡಿ ನಂದು ಎರಡು ಸಿನಿಮಾ ರಿಲೀಸ್ ಆಗಿತ್ತು. ಅದ್ರಲ್ಲಿ ಒಂದು ಸಿನಿಮಾ ಸೈಮಾಗ್ ಹೋಗಿತ್ತು. Everyone are very new ನಾನು ಈ ಸಿನಿಮಾ ಕೆಲಸ ಮಾಡಬೇಕಾದ್ರೆ. ಬಟ್ why ನಾನು ಇದನ್ನ ಒಪ್ಕೊಂಡೆ ಅಂತ ಹೇಳಿದ್ರೆ, ಆಸ್ಟಿನ್ ಅನ್ನೋ ಮೂವಿ, ಎಸ್ಪೆಷಲಿ ಆಸ್ಟಿನ್ ಮಹಾನ್ ಮೌನ ಅಂತ ಕೇಳಿದಾಗ ನನ್ನ ಕ್ವೆಶನ್ ಹಿಂಗೆ ಇತ್ತು ಸೇಮ್, ಯಾಕೆ ಸರ್ ಟೈಟಲ್ ಇಷ್ಟು ದೊಡ್ಡದಿದೆ, ತುಂಬಾ ಕಷ್ಟ ಆಗ್ಬೋದು ಜನಕ್ಕೆ ಟೈಟಲ್ ಹೇಳಕ್ಕೆ ಅಂತ ಹೇಳಿ. ಅವ್ರು ಅವಾಗ ಸ್ಟೋರಿ ಎಕ್ಸ್ಪ್ಲೈನ್ ಮಾಡಕ್ಕೆ ಮೇ ಬಿ ನನ್ನ ಒಂದು ಮೂರ್ ಸತಿ ಮೀಟ್ ಮಾಡಿದ್ದಾರೆ ಅನ್ಸುತ್ತೆ ಈ ಸಿನಿಮಾ ಸ್ಟೋರಿಗೆ. ಅಂಡ್ ಸ್ಪೆಷಲಿ ಅವ್ರಿಗೆ ತುಂಬಾ thanks ಹೇಳ್ಬೇಕು. ನನ್ನ ನೋಡ್ತಿದಂಗೆ ಬೇರೆ ಸಿನಿಮಾದಲ್ಲೆಲ್ಲ ಆಲ್ಮೋಸ್ಟ್ ಗ್ಲಾಮರಸ್ ಆಗಿ ಬೋಲ್ಡ್ ಕ್ಯಾರೆಕ್ಟರ್ಸ್ ಆ ತರ ಮಾಡಿದೀನಿ. ಮೇ ಬಿ ಈ ತರ ಕ್ಯಾರೆಕ್ಟರ್ ಈ ಸಿನಿಮಾ ಮಾಡಿರೋದಕ್ಕೆ I am really thankful ಈ ಕ್ಯಾರೆಕ್ಟರ್ನ ಕೊಟ್ಟಿದ್ದಕ್ಕೆ. ಮೇ ಬಿ ಫರ್ದರ್ ಡೈರೆಕ್ಟರ್ಸ್ ಈ ಕ್ಯಾರೆಕ್ಟರ್ ಕೊಡ್ತಾ ಇದ್ರ ಇಲ್ವಾ ನನಗೆ ಗೊತ್ತಿಲ್ಲ. ತುಂಬಾ ಹೋಮ್ಲಿ ಕ್ಯಾರೆಕ್ಟರ್ ಇದೆ. ಆ, ಜೊತೆಗೆ ಒಂದು ಕಂಪ್ಲೇಂಟ್ ಏನಂದ್ರೆ ತುಂಬಾ ಡಲ್ ಮಾಡಿದ್ದಾರೆ. ಹೇಳ್ತಾನೆ ಇದ್ದೆ ಅವ್ರಿಗೆ, ಸರ್ ಇಡೀ ಸಿನಿಮಾ ಯಾಕೆ ಇಷ್ಟು ಡಲ್ಲು, ಇರೋ ಮೇಕಪ್ ಒನ್ ಪರ್ಸೆಂಟ್ ಮೇಕಪ್ ಇಲ್ಲ, ಅದ್ರ ಜೊತೆಗೆ ಇನ್ನೂ ಡಾರ್ಕ್, ಅದ್ ಯಾಕೆ ಅಂತ ಅಂದ್ರೆ ಆ ಸ್ಟೋರಿ ಕಂಟೆಂಟ್ಗೆ ಅಂತ ಬಂದಾಗ we are artist. So ಆ ಪಾತ್ರಕ್ಕೆ ಜೀವ ತುಂಬಬೇಕಾದ್ರೆ ಒಂದ್ ಮಾತು ಹೇಳ್ತಾ ಇದ್ರು, ನೋಡು ರಿಷಾ, ಈ ಸಿನಿಮಾ ಹೊರಗಡೆ ಬಂದ್ಮೇಲೆ ಜನ ನಿನ್ನ ರಿಷಾಗಿ ಎಷ್ಟು ಇಷ್ಟಪಡ್ತಾರೋ ಗೊತ್ತಿಲ್ಲ, ಜಾಸ್ಮಿನ್ ಆಗಂತೂ ತುಂಬಾ ಇಷ್ಟಪಡ್ತಾರೆ ಅಂತ he have promised me that. So ಪಾತ್ರ ಅಷ್ಟು ಚೆನ್ನಾಗಿದೆ. ಆ, ಇಡೀ ಸಿನಿಮಾದಲ್ಲಿ ತುಂಬಾ ವೇರಿಯೇಷನ್ಸ್ ಇದೆ. ಆ, ನಮ್ಮ ಸಿನಿಮಾ ಮೇ ಬಿ ಈ ಕ್ರೂಷಿಯಲ್ ಸ್ಟೇಜ್ ಅಲ್ಲಿ ಕನ್ನಡ ಒಂದ್ ಒಳ್ಳೆ ಸಿನಿಮಾ ಕೊಡ್ಬೋದು, ಜನರಿಗಂತೂ ತುಂಬಾನೇ ಇಷ್ಟ ಆಗತ್ತೆ. ಆ ಭರವಸೆ ನಾನ್ ಕೊಡ್ತೀನಿ. ಒಂದು ಥಿಯೇಟರ್ ಆರ್ಟಿಸ್ಟ್ ಆಗಿ ಈ ಸಿನಿಮಾ ನನ್ನ ಮನಸ್ಸಿಗೆ ತುಂಬಾ ಹತ್ರವಾದಂತ cinema. So I am very happy happy ಜೊತೆಗೆ ಗ್ರೇಟ್ಫುಲ್ ಟು you. ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ಕೋಆರ್ಡಿನೇಟ್ ಮಾಡಿದ್ರು, ಶೂಟಿಂಗ್ ಎಲ್ಲ ತುಂಬಾ ಚೆನ್ನಾಗಾಯ್ತು. ಹೋಪ್ ಸೊ ಆಡಿಯನ್ಸ್ ಎಲ್ಲರೂ ಇಷ್ಟಪಡ್ತಾರೆ ಅಂತ.
ಯಾವ ರಂಗಭೂಮಿ ತಂಡ ನಿಮ್ಮದು?
ಮೈಸೂರು ಕಲಾಭೂಮಿ. ಎಸ್.
ಬೇರೆ ಏನಾದ್ರು ಪ್ರಶ್ನೆಗಳಿದೆಯಾ ಮಾಧ್ಯಮದವ್ರದ್ದು?
ಇದು ಎಷ್ಟನೇ ಸಿನಿಮಾ ನಿಮ್ಮದು?
ಇದು ನನ್ನ ಮೂರನೇ cinema.
Thank you so much. Prakriti, ಆ, ಕಿರುತೆರೆ ಅತ್ಯಂತ ಪರಿಚಿತ ಮುಖ ತಮ್ಮದು.
ಗೊತ್ತಾಗೋಯ್ತಾ?
<laughs> ಮೊದಲ ಸಿನಿಮಾ Austin Mahanmouna, ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಏನ್ ಹೇಳ್ತೀರಿ ಸಿನಿಮಾ ಬಗ್ಗೆ?
ಹೌದು. ಎಕ್ಸೈಟ್ಮೆಂಟ್ಗಿಂತ I think ನನಗೆ ಗಾಬರಿ ಜಾಸ್ತಿ. ಇಷ್ಟು ಜನದ ಮುಂದೆ ನಾನು ಮಾತಾಡ್ತಿರೋದು ಅಂದ್ರೆ ಖುಷಿಯಾಗಿ ಮಾತಾಡ್ತೀನಿ. ಇವತ್ತು ಯಾಕೋ ಜೀವ ಡಗ್ ಡಗ್ ಅಂತಿದೆ ನೀವೆಲ್ರ ಮುಂದೆ ಮಾತಾಡಕ್ಕೆ. ಬಟ್ ತುಂಬಾ ಖುಷಿ ಆಯ್ತು ನೀವೆಲ್ಲರೂ ಇವತ್ತು ಬಂದಿದ್ದಕ್ಕೆ. ನಮ್ ಕಡೆಯಿಂದ ಲೇಟ್ ಆಯ್ತು, I'm very sorry team ಇಂದ ನೀವು ಕಾಯ್ಬೇಕಾಯ್ತು ಅಂತ. But I hope it's going well. ನಮ್ದು ಮೂರ್ ಸಾಂಗ್ ನೋಡಿದ್ರಿ ನೀವು. ನಿಮ್ಮನ್ನ ನಾನು ಕೇಳ್ಬೇಕಾಗಿದೆ, ಸಾಂಗ್ಸ್ ನಿಮಗ್ ಹೇಗ್ ಅನ್ನಿಸ್ತು? ಇಷ್ಟ ಆಯ್ತಾ? <laughs>
ಮೆಲೋಡಿ ಇಷ್ಟ ಇದೆ ಹಾಡು.
Thank you.
ಇನ್ನೊಂದು ಹಾಡು ಜನಗಳಿಗೆ ಅರ್ಥ ಆಗಿಲ್ಲ.
ಯಾ, ಅದು ಮೇನ್ ಥಿಂಗ್ ಏನಂದ್ರೆ ಆ ಕಾನ್ಸೆಪ್ಟ್ ಮಾಡಿರೋದೇ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಬರೋದು. ಸೊ ಹಾಗಾಗಿ ನಾನು ಲಿರಿಕಲ್ ವಿಡಿಯೋ ಆಗಿ ಮಾಡಿದ್ದು. ಸೊ ಸಿನಿಮಾ ನಂತರ ಕ್ಲೈಮ್ಯಾಕ್ಸ್ ಅಲ್ಲಿ ಗೊತ್ತಾಗುತ್ತೆ ಅದು.
ಏನು ನಿಮ್ಮ ಪಾತ್ರ ಏನಾಗಿರುತ್ತೆ ಇದು?
ಪ್ರಕೃತಿ,
ಇದು ಟೀಸರ್ ಅಲ್ಲಿ ಗೊತ್ತಾಗುತ್ತೆ ನನ್ನ ಪಾತ್ರ ಬಂದು ಡಾಕ್ಟರ್ ಅಂತ. ಸೊ ಹೆಂಗ್ ಹೇಳಿ ಪಾತ್ರದ ಬಗ್ಗೆ?
ನಿಮ್ ಕ್ಯಾರೆಕ್ಟರ್ ಹೆಸರೇನು?
ಕ್ಯಾರೆಕ್ಟರ್ ಹೆಸರು ಲೀಶಾ ಫರ್ನಾಂಡಿಸ್ ಅಂತ. ಆ, ತುಂಬಾ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಂತ ಹೇಳ್ತೀನಿ, because ಅವಳು ಈ ಕ್ಯಾರೆಕ್ಟರ್ನ ಸರ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಅವಳಿಗೆ ತುಂಬಾ ಪೊಟೆನ್ಷಿಯಲ್ ಇದೆ ಅನ್ನಿಸ್ತು. ಅಂಡ್ ಈ ಸಿನಿಮಾದಲ್ಲಿ ನಾನು ಮತ್ತೆ ರಿಷಾ ಇಬ್ರು ಇರೋದ್ರಿಂದ ಸ್ವಲ್ಪ ಸ್ಕ್ರೀನ್ ಟೈಮ್ ಶೇರ್ ಆಗುತ್ತೆ. ಆದ್ರೂ ಕೂಡ I feel in spite of that character ಅಲ್ಲಿ ತುಂಬಾ ಪವರ್ ಇದೆ, ಪೊಟೆನ್ಷಿಯಲ್ ಇದೆ ಅಂತಾನೆ ನಾನು ಇದನ್ನ ಒಪ್ಕೊಂಡಿದ್ದು. ನನಗೆ ತುಂಬಾ ಖುಷಿ ಏನಂದ್ರೆ ಸರ್ರು ಎಷ್ಟು ಹೊಸಬ್ರಿಗೆ ಈ ಒಂದ್ ಸಿನಿಮಾ ಮೂಲಕ ಚಾನ್ಸ್ ಕೊಟ್ಟಿದ್ದಾರೆ ಅಂತ. ಆ, ನಾನು ಮತ್ತೆ ವಿಶ್ವಿ ಇಬ್ರು ಆಕ್ಚುಲಿ ಸೇಮ್ ಕಾಲೇಜಲ್ಲಿ ಓದಿದ್ದು. And we used to think ನಮ್ಗೆ ಇಂಡಸ್ಟ್ರಿಗೆ ಬರಕ್ ಆಗುತ್ತಾ ಇಲ್ವಾ. We had so many dreams ಗೊತ್ತಾ. And it's very special for me that ನಾವಿಬ್ರು ಒಂದೇ ಸ್ಟೇಜ್ ಅಲ್ಲಿ ಕೂತಿದ್ದೀವಿ ಇವತ್ತು. And heartfully I have to say thanks to you sir. ನಿಮ್ ಡೆಬ್ಯೂ ಸಿನಿಮಾದಲ್ಲಿ ನೀವು ನಮ್ಮೆಲ್ರಿಗೂ ಒಂದ್ ಚಾನ್ಸ್ ಕೊಟ್ಟಿದ್ದೀರಾ. ನಮ್ಮಲ್ಲಿ ನೀವು ಭರಸ್- ಭರವಸೆ ಇಟ್ಟು ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ ಅಂದ್ರೆ I am very grateful. ನಮ್ ಸಿನಿಮಾದಲ್ಲಿ ಇಲ್ಲಿ ಪೋಸ್ಟರ್ ಅಲ್ಲಿ ಕಾಣೋ ತರ ಎರಡ್ ಶೇಡ್ ಇದೆ. ಆ, ಶೇಡ್ಸ್ ಬಗ್ಗೆ ನಾನ್ ಜಾಸ್ತಿ ಹೇಳಕ್ ಹೋಗಲ್ಲ, because sir ಬೈದ್ಬಿಡ್ತಾರೆ. ಅದು ನೀವು ಸಿನಿಮಾ ನೋಡ್ದಾಗ್ಲೇ ನಿಮಗೆ ಗೊತ್ತಾಗುತ್ತೆ. ಬಟ್ it's very interesting ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಕಾಂಟ್ರಾಸ್ಟ್ ಇದೆ ಒಂದಕ್ಕೂ ಮತ್ತೆ ಇನ್ನೊಂದಕ್ಕೂ. ಇಲ್ಲಿ ಸರ್ ಮುಖದಲ್ಲೇ ಗೊತ್ತಾಗುತ್ತೆ ಅನ್ಸುತ್ತೆ. ಇಲ್ಲಿ ಆಸ್ಟಿನ್ ಹೇಗಿದ್ದಾನೆ ನೋಡಿ. ಸೊ ಆಸ್ಟಿನ್ ಈ ತರ ಇರೋವಾಗ ಲೀಶಾ ಎಂಟ್ರಿ ಕೊಡ್ತಾಳೆ, and I think that is the beautiful part of my character. ನನ್ನ ಸಾಂಗು ಬಂದಿದೆಯಲ್ಲ ಈ ಭರವಸೆ, it's a very beautiful song, and ಅದರಲ್ಲೂ ಲಿರಿಕ್ಸ್ ಕೂಡ ಹಾಗೆ ಇರೋದು, ಆ, ನಾವೆಂದಿಗೂ ಸಾಗಲಿ ಈ ಭರವಸೆ ಬೆಳಕಲಿ ಅಂತ. ಸೊ ಅದೇ ತರ ಇದೆ ಕ್ಯಾರೆಕ್ಟರು. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಆ ಎರಡು ಲೈನಲ್ಲೇ ನಾನು ಕನ್ವೆ ಮಾಡ್ಬೋದು. ತುಂಬಾ
ನೀವು ಯಾವ ಟಿ ವಿ ಸೀರಿಯಲ್ ಮಾಡಿದ್ದೀರಾ ಮೇಡಮ್?
ಆ, ಬೆಟ್ಟದ ಹೂ ಅನ್ನೋದೊಂದು ಆ, ಸುವರ್ಣದಲ್ಲಿ ಬರ್ತಿತ್ತು, ಅದ್ರಲ್ಲಿ ಮಾಡಿದ್ದೀನಿ. ರೀಸೆಂಟ್ ಆಗಿ ಲಕ್ಷ್ಮೀ ನಿವಾಸ ಅನ್ನೋದೊಂದು ಝೀನಲ್ಲಿ ಬರ್ತಿದೆ, ಅದ್ರಲ್ಲಿ ಮಾಡಿದ್ದೆ. ಆ, ನಮ್ಮನೆ ಯುವರಾಣಿ ಮಾಡಿದ್ದೀನಿ, ಮನಸಾರೆ ಮಾಡಿದ್ದೀನಿ.
ಯಾವುದು ನೋಡಲ್ಲ, ಯಾವುದು ನೋಡಿಲ್ಲ, ಅದಕ್ಕೋಸ್ಕರ ಕೇಳಿದ್ದು.
ಗೊತ್ತಾಯ್ತು ಸರ್, ನೀವ್ ಕೇಳ್ತೀರಾ ಅಂದ್ರೆ ನೀವು ನೋಡಿಲ್ಲ ಅಂತ, ನೋಡಿರೋ ಟಕ್ ಅಂತ ಹೇಳ್ಬಿಡ್ತಾರೆ ಎರಡು ಡಿಫ್ರೆಂಟ್ ವೇರಿಯೇಷನ್ ಅಲ್ಲೂ. ಆ,
ಸೊ ಎಲ್ಲ ಎಲ್ಲ ಕ್ಯಾರೆಕ್ಟರ್ಸ್ ನೇಮ್ಸು ಕ್ರಿಶ್ಚಿಯನ್ ಕಮ್ಯುನಿಟಿದೇ ಬರುತ್ತೆ. ಅದಕ್ಕೆ ಏನಾದ್ರು ರೀಸನಿಂಗ್ ಇದೆಯಾ?
ಆ್ಯಕ್ಚುಲಿ ಆ ಥರ ಏನು ರೀಸನ್ಸ್ ಏನು ಇಟ್ಕೊಂಡಿಲ್ಲ.
Show the church also.
ಚರ್ಚಿಗ ನಾನು ಈಗ ಈಗ ನಾವು ಹೇಗೆ ಈಗ ಎಕ್ಸಾಂಪಲ್ ನಾನು Hindu ಆಗಿದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೆ, ಈಗ ಆಸ್ಟಿನ್ ಆಗಿದ್ದೀನಿ, ನಾನು ಚರ್ಚ್ಗೆ ಹೋಗ್ತೀನಿ ಅಷ್ಟೇ.
Are you are you Christian?
ಅಲ್ಲ, ಅದನ್ನೇ ಕೇಳ್ತಿರೋದು, ಕ್ರಿಶ್ಚಿಯಾನಿಟಿ ಕಥೆನಾ ಇದು ಅಂತ.
ಅಲ್ಲ, ನೀವು
ನೀವು ಏನಾರು ಇಟ್ಕೊಳ್ಳಿ, ಪರವಾಗಿಲ್ಲ.
Christianity
ಅದನ್ನೇ ಕೇಳ್ತೀನಿ, ಕ್ರಿಶ್ಚಿಯನ್ ಬಗ್ಗೆನೇ ಮಾಡ್ತೀವಿ ಸ್ಟೋರಿ.
Story.
ಅದನ್ನ
ಇಲ್ಲ, ನೀವು
yeah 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 exactly complete Christians ಇರ್ತಾರೆ ಎಲ್ಲರೂ ಎಲ್ಲರೂ ಎಲ್ಲ ಕ್ಯಾರೆಕ್ಟರ್ ಎಲ್ಲ ಪಾತ್ರಗಳು Christians.
ನಾನು ಯಾರು ಅದನ್ನೇ ನಾನು ಕೇಳಿದ್ದು.
you are basically Christian.
No, ಆಮೇಲೆ Hindu Iyer
Year to Christianity.
ಅದು ಏನು ಯಾವ್ದೋ ರಿಯಲ್ ಇನ್ಸಿಡೆಂಟ್ ಕಥೆನಾ ಇದೇನಾದ್ರು ರಿಯಲ್ ಇನ್ಸಿಡೆಂಟ್ ಯಾವ್ದಾದ್ರು ಕತೆ ನೀವು ಕೇಳಿದ್ದು?
ಕ್ಯಾರೆಕ್ಟರ್ ಅಷ್ಟೇ. ಇಲ್ಲ ಸರ್, ನಾನೇ ಬರ್ದಿರೋ ಕತೆ ಇದು. ಎಲ್ಲೂ ರಿಯಲ್ ಇನ್ಸಿಡೆಂಟ್ ಆಗಿರ್ಬೋದು, ಒಂದು ಲೈನ್ ಎಲ್ಲಿಂದ ನಾವು ತೊಗೊಂಡಿರೋದು ಯಾವುದೂ ಅಲ್ಲ. ಒಂದು ಲೈನ್ ಎಳ್ಕೊಂಡು ನಾವು ಮಾಡೋದು, ಜೋಡಿಸಿ.
ಓಕೆ.
ಸಾಮಾನ್ಯವಾಗಿ ಈ ಕ್ರಿಶ್ಚಿಯನ್ ನೇಮ್ಸು ಇದು ಅವೆಲ್ಲ.